ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಆ ಗೃಹಲಕ್ಷ್ಮಿ ದುಡ್ಡು ನನಗೆ ಬರ್ತಾಯಿತ್ತು, ಅದ್ರಿಗೆ ಬರಲ್ಲ ಅಂತ ತೆಗೆಸ್ಬಿಟ್ಟಿದ್ದಾರೆ ಸರ್. ನನಗೆ ಅಕ್ಕಿ ಇಲ್ಲ, ನಾನು ಒಬ್ಬಳು ಇರೋದು, ನನ್ನ ಗಂಡ ಇಲ್ಲ, ತೀರ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಬಾಧೆ ಯಾರಿಗೂ ಬೇಡ ಏನು ಸರ್, ಯಾರು ನನಗೆ ಸಹಾಯ ಮಾಡೋರು ಇಲ್ಲ. ಮಗ ಚಿದಂಬರ, ನಮ್ಮೂರು ಊರುವರಲ್ಲಿ ಸರ್.
ಗೃಹಲಕ್ಷ್ಮಿ ಹಣಕ್ಕಾಗಿ ಹೆತ್ತ ತಂದೆ ತಾಯಿಯವರನ್ನ ಮನೆಯಿಂದ ಹೊರ ತಳ್ಳಿರುವ ಘಟನೆಯೊಂದು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನಡೆದಿದೆ. ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಹಣ ಎಷ್ಟೋ ಮಹಿಳೆಯರಿಗೆ ಸಾಕಷ್ಟು ಉಪಯೋಗವಾಗುತ್ತಿದೆ. ಮನೆಗೆ ಫ್ರಿಡ್ಜ್, ವಾಷಿಂಗ್ ಮಷಿನ್, ಸ್ಕೂಟಿ, ಇತರೆ ಬೆಲೆ ಬಾಳುವ ವಸ್ತುಗಳನ್ನು ತೆಗೆದುಕೊಂಡು ಗೃಹಲಕ್ಷ್ಮಿ ಯೋಜನೆಯನ್ನ ಸದ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಚಿಕ್ಕಬಳ್ಳಾಪುರ ತಾಲೂಕಿನ ಮೈಲಪ್ಪನಹಳ್ಳಿ ಹಾಗೂ ಹೂವಿನವಾರಹಳ್ಳಿ ಗ್ರಾಮದಲ್ಲಿ ಗೃಹಲಕ್ಷ್ಮಿ ಹಣಕ್ಕಾಗಿ ಹೆತ್ತ ತಾಯಿಯನ್ನ ಮನೆಯಿಂದ ತಳ್ಳಿರುವ ಅಮಾನವೀಯ ಘಟನೆಯೊಂದು ನಡೆದಿದೆ.
ತೆಗೆದುಬಿಟ್ಟಿದ್ದಾರೆ ಸರ್. ನನಗೆ ಪೇಷಂಟ್ ನಾನು, ನಂಗೆ ಹುಷಾರಿಲ್ಲ. ನಾನು 4 ವರ್ಷ ಆಯಿತು ಸಪ್ರೇಟ್ ಇದ್ದೀನಿ. ಆ ಗೃಹಲಕ್ಷ್ಮಿ ದುಡ್ಡು ನನಗೆ ಬರ್ತಾಯಿತ್ತು, ಅದ್ರಿಗೆ ಬರಲ್ಲ ಅಂತ ತೆಗೆಸ್ಬಿಟ್ಟಿದ್ದಾರೆ ಸರ್. ನನಗೆ ಅಕ್ಕಿ ಇಲ್ಲ, ನಾನು ಒಬ್ಬಳು ಇರೋದು, ನನ್ನ ಗಂಡ ಇಲ್ಲ, ತೀರ್ಕೊಂಡ್ಬಿಟ್ಟಿದ್ದಾರೆ. ನನ್ನ ಬಾಧೆ ಯಾರಿಗೂ ಬೇಡ ಏನು ಸರ್, ಯಾರು ನನಗೆ ಸಹಾಯ ಮಾಡೋರು ಇಲ್ಲ. ಮಗ ಚಿದಂಬರ, ನಮ್ಮೂರು ಊರುವರಲ್ಲಿ ಸರ್, ನಮ್ಮೂರು ಊನ್ವರಲ್ಲಿ. ಮಾತಾಡೋದೇ ಇಲ್ಲ ಸರ್. ಫೋನ್ ಮಾಡಿದ್ರೆ ಎತ್ತಲ್ಲ ಸಾರ್. ಫೋನ್ ಮಾಡಿ ಕರೆದ್ರೆ ಇವಾಗ ಕ್ಯಾನ್ಸಲ್ ಮಾಡ್ತೀನಿ ಕಾರ್ಡ್ ಅಂದರೆ ಹೆಂಗೆ ಮಾಡ್ತೀನಿ ಮಾಡಿರಿ ಸರ್ ನೋಡೋಣ ಅಂತಾರೆ ಏನು ಸರ್. ಬಾ ಅಂದರೆ ಇಲ್ಲಿಗೆ ಬರಲ್ಲ. ಅಲ್ಲಿ ನಮಗೆ ರೇಷನ್ ಕೊಡ್ತಾರಲ್ಲ, ಅಲ್ಲಿಗೆ ಹೋಗಿ ಎನ್ಕ್ವೈರಿ ಮಾಡಿಸ್ಕೊಂಬಾ ಅಂತ ನಮ್ಮ ರೇಷನ್ ಕೊಡೋರು ಸಾರ್ ಹೇಳಿದ್ದಾರೆ. ನಮ್ಮದು ಊನ್ವರಲ್ಲಿ ಸರ್. ನನ್ನ ಕಾರ್ಡ್ನಿಂದ ತೆಗೆಸ್ಬಿಟ್ಟಿದ್ದಾರೆ. ನಮಗೆ ಕಿಡ್ನಿ ಒಳಗೆ ಕಲ್ಲಿತ್ತು, ನನಗೆ ಮೂಳೆ ಮುರಿದೋಗೈತೆ, ಸರಿ ಇಲ್ಲ, ಆಪ್ರೇಷನ್ ಮಾಡಬೇಕಂತ ಹೇಳಿದ್ದಾರೆ ಹಾಸ್ಪಿಟ್ಲಲ್ಲಿ. 2000 ಬರ್ತಾಯಿದ್ರೆ ನಾನು ಜೀವನ ಮಾಡ್ಕೊತಾ ಇದ್ದೀನಿ ಸರ್. ಅದಕ್ಕೆ ಬೇಕು ಅಂತ ನಾನು ತೆಗೆಸಿ ಅಕ್ಕಿ ಏನು ಬರ್ದಿರ ಮಾಡೋದು ಸರ್. ನಾನು ಇವಾಗ ಜೀವನ ಮಾಡೋದು ಹೆಂಗೆ ಸರ್? ನಾನು ಏನು ಮಾಡಲಿ ಏನು ಸರ್? ನಂಗೆ ರೇಷನ್ ಕಾರ್ಡ್ ಬೇಕು ಏನು ಸರ್. ನನಗೆ ಮಗ ಸೊಸೆ ಏನು ಸರ್, ಚಿದಂಬರ ಸರ್. ಒಂದು ತಿಂಗಳಾಗಿದೆ ಸರ್. ನನಗೆ ಯಾವಾಗ ಮಾಡ್ತಿದ್ದಾರೋ ಗೊತ್ತಿಲ್ಲ. ಈ ತಿಂಗಳು ಹೋಗಿದ್ರೆ ಅಕ್ಕಿಗ ನಿಮಗೆ ನಿನ್ನ ಹೆಸರು ಇಲ್ಲಮ್ಮ ಲಕ್ಷ್ಮೀದೇವಮ್ಮ, ಹೋಗಿ ನೀನು ತಾಲೂಕು ಆಫೀಸಾಗ ಕೇಳ್ಬಿಟ್ಟು ಬಾಬು, ನಮಗೆ ಗೊತ್ತಿಲ್ಲ ಅಂದರು ರೇಷನ್ ಕೊಡೋ ಸಾರು. ನಾನು ಬಂದು ಕೇಳಿದೆ ಸರ್ ನಿನ್ನೆ. ಕೇಳಿದ್ರೆ ಅಮ್ಮ ಡಿಲೀಟ್ ಮಾಡಿದ್ದಾರೆ, ಏನು ಮಾಡಬೇಕು ಅಂದರು. ಫೋನ್ ಮಾಡಿ ಹೇಳಿದ್ರೆ ನಿನ್ನೆ ಬಾ ಬಾ ಅಂತ ಹೇಳಿದ್ರು ಸಾರು. ಬರ್ತೀನಂತ ಅಂದ್ರು. ಇವತ್ತು ಫೋನ್ ಮಾಡಿ ಸ್ವಿಚ್ ಆಫ್ ಮಾಡಿದ್ನು. ಬಾ ಅಂತ ಸ್ವಿಚ್ ಆಫ್ ತೆಗೆದ್ಮೇಲೆ ಮಾಡಿದ್ರೆ ಬಾ ಅಂದರೆ ನಾನು ಬರಲ್ಲ, ಹೆಂಗೆ ತೆಗಿತೀರ ರೇಷನ್ ಕಾರ್ಡ್, ತೆಗೆದ್ಬಿಡ್ತೀನಿ ಅಂತ ಸಾರ್ ಹೇಳಿದ್ರೆ ಹೆಂಗೆ ತೆಗಿತೀರ ನೋಡೋಣ, ನಾನು ಬರಲ್ಲ ಅಂತ ಹೇಳಿದ್ದಾರೆ.
ಸೊಸೆ ತೆಗ್ದಿದ್ದಾಳೆ ಅಂತ ಮಗ ಹೇಳ್ತಾ ಇದ್ನು ಸಾರ್ಗೆ ನಿನ್ನೆ. ಸೊಸೆದು ನನ್ನ ಹೆಂಡತಿ ಹೋಗಿ ತೆಗೆಸ್ಬಿಟ್ಟಿದ್ದಾಳೆ, ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ನು.
ತಾಯಿಯ ಆರೋಗ್ಯ ಏರುಪೇರಾಗಿದೆ ಎಂದು ರೇಷನ್ ಕಾರ್ಡ್ನಿಂದ ಹೆಸರು ರದ್ದು ಮಾಡಿಸಿ ತಾಯಿಯ ಹೆಸರಿನಲ್ಲಿ ಬರುತ್ತಿದ್ದ ಅಕ್ಕಿ ಹಣವನ್ನು ಪತ್ನಿಯರ ಹೆಸರಿಗೆ ರವಾನಿಸಿಕೊಂಡಿದ್ದಾರೆ. ಸದ್ಯ ಇದರಿಂದ ದಿಕ್ಕು ತೋಚದೆ ಸೈಬರ್ ಕೇಂದ್ರದಿಂದ ವಿಚಾರಣೆ ನಡೆಸಿದ ವೇಳೆ ನಿನಗೆ ಬರುತ್ತಿದ್ದ ಹಣ ನಿಮ್ಮ ಸೊಸೆಗೆ ಹೋಗುತ್ತಿದೆ, ರೇಷನ್ ಕಾರ್ಡ್ನಲ್ಲಿ ನಿನ್ನ ಹೆಸರು ಇಲ್ಲ ಎಂದು ಅಧಿಕಾರಿಗಳು ತಾಯಂದಿರಿಗೆ ಹೇಳಿಕೆ ನೀಡಿದ್ದಾರೆ. ಸದ್ಯ ಇದರಿಂದ ಗೃಹಲಕ್ಷ್ಮಿ ಹಣವೂ ಇಲ್ಲ, ಸರ್ಕಾರದ ಅನ್ನಭಾಗ್ಯ ಯೋಜನೆಯೂ ಸಿಗದೆ ಬೀದಿಯಲ್ಲಿ ಉಳಿದುಕೊಳ್ಳುವಂತಾಗಿದೆ ಎಂದು ಗ್ರಾಮಗಳ ಲಕ್ಷ್ಮೀ ದೇವಮ್ಮ ಹಾಗೂ ನಾಗರತ್ನಮ್ಮ ತಾಲೂಕಾ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ.
ಮೆಲ್ಕನಹಳ್ಳಿ ನಾಗರತ್ನಮ್ಮ. ಮಗ ಬೇರೆ ಹೋದ್ಮೇಲೆ ನನ್ನ ರಾಷನ್ ಕಾರ್ಡಾಗ ನನ್ನ ಹೆಸ್ರು ಕಿತ್ತಾಕ್ಬಿಟ್ಟು ಅವ್ರ ಹೆಸ್ರು ಮಾಡಿಸ್ಕೊಂಡ. ಮಾಡಿಸ್ಕೊಂಬಿಟ್ಟು ರಾಷನ್ನು ಒಂದು 10 ದಿನ 3 ತಿಂಗಳು ಅವನೇ ತಂದು ಕೊಟ್ಟ. ಆಮೇಲೆ ಕಾರ್ಡ್ ತಂದುಬಿಟ್ಟು ಇವ್ರ ಹತ್ರ ಏನು ಹೇಳಿದ್ನೋ ಏನೋ, ಸೀನಾಥನ ತವ ಕಾರ್ಡ್ ಬೇರೆ ಮಾಡಿಸ್ಕೊಂಬಿಟ್ಟ. ಈ ಕಾರ್ಡ್ ತಂದು ನನ್ನ ಹತ್ರ ಬಿಸಾಕ್ಬಿಟ್ಟ. ಬಿಸಾಕ್ಬಿಟ್ಟು ಹೊರ್ಟೋದ. ಅಲ್ಲಿ ಹೋಗಿ ಕಾರ್ಡ್ ನೋಡಿಸಿದ್ರೆ, ಇಲ್ಲಮ್ಮ ನಿಂದು ಕಾರ್ಡ್ ಕಿತ್ತಾಕಿವ್ರೆ, ನಿನ್ನ ಸೇರಿ ಇದಿಲ್ಲ ಅಂದರು. ಆಮೇಲೆ ಬಂದು ಇಲ್ಲಿ ಶ್ರೀನಾಥನ್ನ ಕೇಳಿದೆ, ಯಾಕಪ್ಪ ನಾನು ಕಾರ್ಡ್ ಕಿತ್ತಾಕಿದ್ಯಾ ಅಂತಂದೆ. ಇಲ್ಲಮ್ಮ ನಿನ್ನ ಮಗನು ಏನೋ ಮನೆ ಕಟ್ಟಬೇಕು, ನಮ್ಮ ಅಮ್ಮ ಶಾಣ ಸೀರಿಯಸ್ಸು ಸತ್ತೋತಾಳೆ ಅಂತಂದು ಅದರಿಂದ ಮಾಡಿಸಿದ್ನಿ ಅಂತಂದು. ಡಾಕ್ಟ್ರ್ ಸರ್ಟಿಫಿಕೇಟ್ ಇಲ್ದಿದ್ದು ನೀವು ಹೆಂಗೆ ಮಾಡಿಸಿದ್ರಿ, ಕಾನೂನು ತಗೊಂಡ್ರೆ ನೀವು ಅಂತ ಕೇಳಿದೆ. ಕೇಳಿದ್ಕೆ ನಿನ್ನ ಮಗನ ಮಾತಾಡು, ನಮ್ಮನ್ನೆಲ್ಲ ಮಾತಾಡೋದು ಅಂದರು. ಇವಾಗ ಏನು ಮಾಡ್ಬೇಕು ಸರ್ ಅಂತಂದೆ. ಇಲ್ಲಮ್ಮ ಇನ್ನು ನಾವು ಫೋನ್ ಮಾಡ್ತೀರಿ, ಬಂದು ಸೇರ್ಬಡಿಕೆ ಮಾಡಿಸ್ತೀರಿ, ಮಾಡಿಸ್ಕೆ ಅಂತಂದರು. ಆಮೇಲೆ ಒಂದು 15 ದಿನಕ್ಕೆ ಫೋನ್ ಮಾಡಿದ್ರು, ಬಂದರು, ಸೇರ್ಬಡಿಕೆ ಮಾಡಿಸ್ಕೊಂಡ್ರು. ರಾಷನ್ನು ತಗೊಂತ ಇದ್ದೆ. ಆಮೇಲೆ ಇವಾಗ ಹೆಬ್ಬೆಟ್ಟು ಬರ್ತಾ ಇಲ್ಲ, ಗೃಹಲಕ್ಷ್ಮಿ ಕಾಸು ಬೀಳ್ತಾ ಇಲ್ಲ. ಗೃಹಲಕ್ಷ್ಮಿ ಕಾಸು ಎಲೆಕ್ಷನ್ ಆದಾಗಿಂದ ಬೇರೆ ಹೋದ್ರು ಮಗನು ಸೊಸೆ, ಆವಾಗಿಂದ ಕಾಸು ಬರ್ತಾ ಇಲ್ಲ. ಸೈಬರ್ಗಳಾಗೆಲ್ಲ ಚೆಕ್ ಮಾಡಿಸ್ದೆ, ಎಲ್ಲ ನಿನ್ನ ಸೊಸೆಗೆ ಬೀಳ್ತಾದೆ, ನಿನ್ನ ಸೊಸೆಗೆ ಬೀಳ್ತದೆ, ನಿಂಗಿಲ್ಲ ಅಂತಂದರು. ಸರಿ ಅಂತ ಹೇಳ್ಬಿಟ್ಟು ಆಮೇಲೆ ರಾಷನ್ ಇಲ್ಲಿ ಹೆಬ್ಬೆಟ್ಟು ಬಂದಿದ್ದು ಇಲ್ಲಿಗೆ ಬಂದಿದ್ದಕ್ಕೆ ಈ ಅಪ್ಪನು ಇವತ್ತು ನಾಳೆ ಇವತ್ತು ನಾಳೆ ಅಂತಂದ. ಸಾಧುಲ್ ಮಡ್ತಾನಿಂದ ಗಾಡಿನಾಗ ಬಂದರೆ ನಡ್ಕೊಂಡ್ ಬರ್ಬೇಕು ಇಲ್ಲಿ. ಶುಗರ್ ಪೇಷಂಟು, ಊಟ ಇಲ್ಲ ನೀರಿಲ್ಲ, ಹಿಂಗೆ ಸತಾಯಿಸ್ಕೊಂಡು ಹಿಂಗೆ ಮಾಡ್ತಾವ್ರೆ. ನಮ್ಗೆ ನ್ಯಾಯ ಬೇಕು. ಕಿತ್ತಾಕಿರೋದು ಎಂಟ್ರು ಅವನು ಗಲಾಟೆ ಮಾಡಿಬಿಟ್ಟು ಕಿತ್ತಾಕಿರೋದು. ಫುಡ್ ಇನ್ಸ್ಪೆಕ್ಟ್ರಿಗೆ ಹೆಂಗಂದ್ರೆ ಹಂಗೆ ಮಾತಾಡ್ತಾಳೆ ಈ ಸೊಸೆ, ಮಗನೂ ಹಂಗೆ ಮಾತಾಡ್ತಾನೆ. ಅದರಿಂದ ಮಾಡಿ ಅವ್ರು ಮಾಡಿ ಕಿತ್ತಾಕಿವ್ರೆ. 2000 ರೂಪಾಯಿ ಬರ್ತಾರಲ್ಲ, ನಮ್ಮ ಅಮ್ಮನ ಯಾಕೆ ಬರಬೇಕು, ನಮ್ಮ ಅಮ್ಮನ ಯಾಕೆ ತಿನ್ನಬೇಕು, ನಾನು ತಿನ್ನಬೇಕು, ನನ್ನ ಹೆಂಡ್ರಿಗೆ ಬರಲಿ. ಫುಡ್ ಇನ್ಸ್ಪೆಕ್ಟ್ರನ್ನೇ ಕೇಳ್ದೆ, ನಮ್ಮ ಅಮ್ಮನ ಕೇಳಕ್ಕೆ ಬರ್ತಾಳ ಮ್ಯಾಗ ಬರ್ತಾಳ ಅಂತ ಫುಡ್ ಇನ್ಸ್ಪೆಕ್ಟ್ರನ್ನೇ ಕೇಳಿದೆ. ಫುಡ್ ಇನ್ಸ್ಪೆಕ್ಟ್ರು ಅಂತ, ಓ ಇದು 2000 ರೂಪಾಯಿಗೆ ಈ ಕೆಲಸ ಮಾಡಿರೋದು ಅಂತ ಅಂದರು. ಆವತ್ತಿನಿಂದ ಇವತ್ತಿಗೂ ನಂಗೆ 2000 ಇಲ್ಲ, ರಾಷನ್ ಹೆಬ್ಬೆಟ್ಟು ಬರ್ತಾ ಇಲ್ಲ.
ಇದೆಯಾ?
ಶುಗರ್ ಐತಪ್ಪ, ಮಾತ್ರೆ ತಂದ್ಕೊಡೋರಿಲ್ಲ. ಕಾಸು ಕೊಟ್ಟರೆ ಮಾತ್ರೆ ತಂದ್ಕೊಡೋಣ, ಇಲ್ದಿದ್ರೆ ಇಲ್ಲ. ನಾನು ಕೂಲಿ ಕೆಲ್ಸಕ್ಕೆ ಹೋಗ್ತೀನಪ್ಪ, ಯಾರೂ ನೋಡಲ್ಲ ಮಕ್ಕಳು.
ನಮ್ಗೆ ನ್ಯಾಯ ಬೇಕಷ್ಟೇ.
ಇನ್ನು ಆಸ್ತಿ ಅಂತಸ್ತಿಗಾಗಿ ತಂದೆ ತಾಯಿಯನ್ನ ಬೀದಿಗೆ ತಳ್ಳಿರುವ ಘಟನೆಗಳನ್ನ ನೋಡಿರುತ್ತೇವೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿ ಮಾತ್ರ ಗೃಹಲಕ್ಷ್ಮಿ ಹಣಕ್ಕಾಗಿ ಹೆತ್ತ ತಾಯಂದಿರನ್ನ ಬೀದಿಗೆ ತಳ್ಳಿರುವುದು ಎಲ್ಲರ ಆಕ್ರೋಶಕ್ಕೆ ಕಾರಣವಾಗಿದೆ.
ಯಾರೋ ಕೆಲವರು ಸ್ವಾರ್ಥಕ್ಕೆ ತಂದೆ ತಾಯಿ ಮೇಲೆ ಪ್ರೀತಿ ಇಲ್ದಿರ ಇರ್ತಕ್ಕಂಥವ್ರು, ಅವರು ಈ ರೀತಿ ಸ್ವಾರ್ಥಕ್ಕೆ ಮಾಡಿರ್ತಕ್ಕಂಥದ್ದನ್ನು ಕಾಂಗ್ರೆಸ್ನವ್ರು ಯಾವ ರೀತಿ ಜವಾಬ್ದಾರರಾಗ್ತೀವಿ ಅದಕ್ಕೆ? ಅದರಿಂದ ಈಗ ಈಗಾಗಿರ್ತಕ್ಕಂಥ ಘಟನೆ ನಾವು ಯಾರೂ ಒಪ್ಪಂಥದ್ದಲ್ಲ. ಅವರ ಮಕ್ಕಳು ಮಾಡಿರ್ತಕ್ಕಂಥ ತಪ್ಪು. ಈಗ ಅವರೇ ತಾಯಂದರೆ ಇವತ್ತು ಹೊರಗೆ ಬಂದು ಆರೋಪ ಮಾಡಿದ್ದಾರೆ. ಅದ್ರ ಮೇಲೆ ಖಂಡಿತ ಸಂಬಂಧಪಟ್ಟ ಇಲಾಖೆಯವರು, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಅದ್ರ ಮೇಲೆ ಕ್ರಮ ತಗೋಬೇಕಾಗುತ್ತೆ. ಮತ್ತು ಯಾರು ಇವತ್ತು ಹೆಸರನ್ನು ರೇಷನ್ ಕಾರ್ಡಲ್ಲಿ ತೆಗೆದಿದ್ದಾರೆ, ಆ ರೇಷನ್ ಕಾರ್ಡಲ್ಲಿ ಮತ್ತೆ ಅವ್ರ ಹೆಸರು ಬರೋ ರೀತಿಯಲ್ಲಿ ಮಾಡಬೇಕಾಗುತ್ತೆ. ಮಹಿಳೆಯರ ಹೆಸರಿಗೆ ಗೃಹಲಕ್ಷ್ಮಿನೂ ಬರಬೇಕಾಗುತ್ತೆ ಮತ್ತು ಅನ್ನಭಾಗ್ಯ ಸ್ಕೀಮು ಮತ್ತು ಎಲ್ಲ ಏನೇನು ಸೌಲಭ್ಯ ಇದೆ ಅದು ಅವ್ರು ಬರುವಂಥದ್ದು ಮಾಡಬೇಕಾಗುತ್ತೆ.
ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.